ಇಪ್ಪತ್ತೈದರಂದು ಜಾರಿಗೆ ಬರುವಂತೆ ಹಿಂಪಡೆದಿರುವ ಕುರಿತಾದ ಸ್ಥಿರೀಕರಣ ಪ್ರಸ್ತಾವವು ಸಭೆ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಹೌದು ಅನ್ನೋರ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಈಗ ಇವ ಸದನದಲ್ಲಿ ಕಡ್ಡಾಯವಾಗಿ ಹಾಜರಿರಬೇಕಾದ ಸದಸ್ಯರ ಆ ಒಂದು ಹೆಸರನ್ನು ಹೇಳ್ತೇನೆ. ಸ- ಸಚಿವರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಅದ್ರ ಜೊತೆಯಲ್ಲಿ ಗೃಹ ಸಚಿವ ಪರಮೇಶ್ವರ್ ಜಿ ಪರಮೇಶ್ವರ್ಜಿಯವರು, ಸನ್ಮಾನ್ಯ ಎಚ್ ಕೆ ಪಟೇಲ್ರವರು, ಸನ್ಮಾನ್ಯ M B Patil, S C doctor S C Mahadevappa, Shivananda S Patil, S Chaluvarayaswamy, Santosh Lad, Shivaraj Tangadagi, D Sudhakar, K N Rajanna ಹಾಗೂ ಬೈರತಿ ಸುರೇಶ್ ಇವತ್ತು ಹಾಜರಬೇಕಂತ ಸಚಿವರು ಬೆಳಿಗ್ಗೆ. ಈಗ ಸದನವನ್ನು ಮಧ್ಯಾಹ್ನ ಮೂರು ಗಂಟೆಗೆ ಮತ್ತೆ ಪ್ರಾರಂಭಿಸಲಾಗುವುದು. ಮತ್ತು ಹಿರಿಯ ನಾಯಕರಿಗೆ ಬಿ ಎಸ್ ಸಿ ಮೀಟಿಂಗ್ ಇದೆ.